ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಕಡೆ ಹೋಗೋದಿದೆ, ಹಾಗಾಗಿ ಇವತ್ತು ಬೇಗನೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಅದೆಲ್ಲ ಏನು ವೀಡಿಯೋ ಮಾಡಿಲ್ಲ. ನಾನು ಸ್ವಲ್ಪ ಕಾಫಿ ಎಲ್ಲ ಕುಡಿದು ನೋಡಿ ಗಾರ್ಡನಿಗೆ ಬಂದಿದ್ದೀನಿ. ಅಂದರೆ ಇವತ್ತು ನಾನು ಏಳು ಗಂಟೆಗೆ ಬಂದಿದ್ದೀನಿ ಗಾರ್ಡನ್ಗೆ, ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು. ನೋಡಿ ಅಂದರೆ ಗುಲಾಬಿ ಹೂವು, ಸ್ವಲ್ಪ ದಾಸವಾಳ ಹೂವು ಎಲ್ಲ ಹಾರ್ವೆಸ್ಟ್ ಮಾಡಿ, ಅಂದರೆ ನನಗೆ ಮನೆಯಲ್ಲಿ ಸ್ವಲ್ಪ ಪೂಜೆಗೆಲ್ಲ ನಾನು ಬಳಸ್ಕೊಂಡು ಇನ್ನೂ ಒಂದು ಸ್ವಲ್ಪ ನಾನು ಎಲ್ಲಿ ಹೋಗ್ತೀನಿ ನೋಡಿ ಅಲ್ಲಿಗೆ ಸ್ವಲ್ಪ ಇವತ್ತು ಹೂವೆಲ್ಲ ತೊಗೊಂಡೋಗೋಣ ಅಂದ್ಬಿಟ್ಟು ಸ್ವಲ್ಪ ಮಲ್ಲಿಗೆ ಹೂವು ಮತ್ತು ದಾಸವಾಳ ಮತ್ತು ಸೇವಂತಿಗೆ ಇದೆಲ್ಲನೂ ತಗೊಂಡು ಹೋಗೋಣ ಅಂತ ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ನೋಡಿ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ತೊಗೊಬಂದು ನಂದು ಪೂಜೆ ಎಲ್ಲ ಆಯಿತು. ಅದು ಅದು ಶಾರ್ಟ್ಸ್ ವೀಡಿಯೋಗೆ ಅಂತ ಮಾಡಿದ್ದೆ ನಾನು, ಈ ಮಾಮೂಲಿ ವೀಡಿಯೋಗೆ ಅಂತ ಮಾಡೋದು ಮರ್ತೋಯ್ತು. ಸ್ವಲ್ಪ ಇವತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಕೆಲಸನೂ ಆಗಿದೆ, ಹಾಗಾಗಿ ನಾನು ಅದನ್ನೇ ಹಾಕಿದ್ದೀನಿ, ಏನು ಅಂದ್ಕೋಬೇಡಿ. ನೋಡಿ ಇಷ್ಟು ಹೂವೆಲ್ಲ ಇಟ್ಟು ನಾನು ಪೂಜೆ ಎಲ್ಲ ಮುಗಿಸಿದ್ದೀನಿ. ಅಂದರೆ ಸ್ವಲ್ಪ ಸೇವಂತಿಗೆ, ದಾಸವಾಳ ಇದನ್ನೆಲ್ಲನೂ ಇಟ್ಟು ಪೂಜೆ ಆಗಿದೆ. ಪೂಜೆ ಎಲ್ಲ ಆಗಿ ನಾನು ಇವತ್ತು ರೆಡಿಯಾಗಿದ್ದೀನಿ. ನೋಡಿ ಇವತ್ತು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಪೂಜೆ ಎಲ್ಲ ಆಗಿರೋದು ಏಳುವರೆ ಏಳು ಮುಕ್ಕಾಲು ಬೆಳಗ್ಗೆನೆ. ಅಷ್ಟು ಬೇಗ ಪೂಜೆ ಮುಗಿಸಿ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದ್ಕೊಂಡ್ರಾ, ಬನ್ನಿ ಹೇಳ್ತೀನಿ ಎಲ್ಲಿಗೆ ಹೋಗಿದ್ದೀನಿ ಅಂತ. ಯಾವುದಪ್ಪ ಇದು ಹಳ್ಳಿ ಮನೆ ತೋರಿಸ್ತಿದ್ದಾರೆ ಅಂದ್ಕೊಂಡ್ರಾ, ಹೌದು ಇದು ನಾನು ಹುಟ್ಟಿ ಬೆಳೆದಂತಹ ಮನೆ, ಇದು ನಮ್ಮೂರು. ನಮ್ಮೂರಿಗೆ ಬಂದಿದ್ದೀನಿ ನಾನು. ಯಾಕೆ ಬಂದಿದ್ದೀನಿ ಅಂದರೆ ಇವತ್ತು ಸ್ವಲ್ಪ ಲಾಸ್ಟು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡಿಸೋದಿತ್ತು, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಅಂದರೆ ನಮ್ಮ ಫಸ್ಟಿಗೆ ಇವಾಗ ಗಾರ್ಡನ್ ತೋರಿಸ್ಬಿಡ್ತೀನಿ. ಅಂದರೆ ಇಲ್ಲಿ ನಮ್ಮಮ್ಮ ಹೂವಿನ ಗಿಡ ಎಲ್ಲ ಹಾಕಿದ್ದಾರೆ, ಆ ಹೂವಿನ ಗಿಡ ತೋರಿಸ್ತೀನಿ ನೋಡಿ. ಎಷ್ಟೆಷ್ಟು ಉದ್ದ ಇದೆ, ದೊಡ್ಡ ದೊಡ್ಡದು ದಾಸವಾಳ ಗಿಡ. ಈ ಗಿಡಗಳನ್ನ ಅವರು ಪ್ರೂನಿಂಗ್ ಮಾಡಿಲ್ಲ, ಹಂಗಾಗಿ ಎಲ್ಲ ಉದ್ದ ಉದ್ದ ಬೆಳ್ಕೊಂಡೋಗಿದೆ, ಹಂಗೆ ಬಿಟ್ಬಿಟ್ಟಿದ್ದಾರೆ. ನಾನು ಹೋಗಿ ನೋಡಿದಾಗ ಹಂಗಂದೆ ನಾನು ನಮ್ಮಮ್ಮಂಗೆ, ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡಿಬಿಟ್ಟು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಗಿಡಗಳನ್ನ ಮಾಡ್ಕೊಳೋದಲ್ವಾ ಅಂದೆ. ಹ್ಞೂ ಮಾಡಬೇಕು ಅಂತ ಇದ್ದರು. ನೋಡಿ ಅಲ್ಲಿ ನಾನು ಅಲ್ಲಿ ನಿಂತ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಹೂವು ನೋಡಿ ಎಷ್ಟೊಂದಿದೆ. ನಾನು ಅಲ್ಲಿ ಬಿಸಿಲಲ್ಲೆಲ್ಲ ಓಡಾಡಿ ಮುಖನೂ ಒಂಥರ ಆಗಿದೆ, ಏನು ಅನ್ಕೊಳಕ್ಕೆ ಹೋಗಬೇಡಿ. ನೋಡಿ ಅಲ್ಲಿ ಈ ಕಡೆ ಸೈಡು ಬಾಳೆ ಗಿಡ ಮತ್ತು ಅಲ್ಲಿ ಕಾಕಡ ಗಿಡ ಎಲ್ಲ ತುಂಬ ಹೂವಿನ ಗಿಡಗಳು ಹಾಕಿದ್ದಾರೆ. ಅಂದರೆ ಮೇಂಟೆನೆನ್ಸ್ ಇಲ್ಲ. ಅಂದರೆ ನಮ್ಮಮ್ಮನಿಗೂ ಏಜ್ ಆಗಿದೆ, ಅಲ್ಲಿ ಮಾಡೋ ಅಂಥವ್ರು ಯಾರೂ ಇಲ್ಲ. ಏನೇ ಒಂದಾದ್ರೂ ಅಷ್ಟೇ ಅಲ್ವಾ, ಮಾಡೋರಿದ್ರೇ ಅಲ್ಲಿ ನೀಟಾಗಿರೋವಂಥದ್ದು, ಇಲ್ಲ ಅಂದರೆ ತುಂಬಾ ಕಷ್ಟ, ಈ ಥರ ಎಲ್ಲ ಆಗುತ್ತೆ. ನೋಡಿ ಇದು ಕಾಕಡ ಗಿಡ, ಅಲ್ಲಿ ಬಾಳೆ ಗಿಡ. ಆ ಬಾಳೆ ಗಿಡನೂ ಅಷ್ಟೇ, ಅದು ಗೊನೆಯೆಲ್ಲ ಬಿಟ್ಟಿತ್ತು. ಅಂದರೆ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಹೆಚ್ಚಾಗಿ ಮಾಡಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಇವೆಲ್ಲ ಆರೆಂಜ್ ಕಲರು ನೋಡಿ, ಡಬಲ್ ಪೆಟಲು ಎಷ್ಟೊಂದು ಹೂವು ಬಿಟ್ಟಿದೆ ನೋಡಿ. ಒಂದು ಪುಟ್ಟಿ ಆಯಿತು, ನಾನಲ್ಲಿ ಹೂ ಕುಯ್ದು ಕೆಳಗಡೆ ಇಟ್ಟಿದ್ದೀನಿ ನೋಡಿ ಪುಟ್ಟಿ. ಆ ಒಂದು ಪುಟ್ಟಿನಲ್ಲಿ ಫುಲ್ಲು ಹೂವು ಸಿಕ್ಕಿದೆ, ಇನ್ನೊಂದು ಪುಟ್ಟಿನಲ್ಲಿ ಕಣಗಲು ಹೂವು ಇಂಥದ್ದೆಲ್ಲ. ನೋಡಿ ಇಲ್ಲಿ ವೀಳ್ಯದೆಲೆ ಬಳ್ಳಿನೂ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ವೀಳ್ಯದೆಲೆ ಬಳ್ಳಿ. ಮತ್ತು ಇದು ಮಲ್ಲಿಗೆ ಗಿಡ ಮತ್ತು ಅಲ್ಲಿ ಒಂಥರ ಕಾಯಿ ಜೋತ್ ಬಿದ್ದಿರೋ ಥರ ಕಾಣಿಸ್ತಿದೆಯಲ್ಲ, ಅದು ರಾಂಪಲ್ದಣ್ಣು. ಅಂದರೆ ಅವಾಗೆಲ್ಲ ನಮ್ಮಮ್ಮ ಮಾರೋರು ಅದನ್ನು, ರಾಂಪಲ್ದಣ್ಣೆಲ್ಲ ಸುಮಾರು ತೊಗೊಂಡೋಗಿ ಮಾರೋರು. ಇದು ಮನಿ ಪ್ಲ್ಯಾಂಟು. ಮತ್ತು ಇಲ್ಲಿ ಕನಕಾಂಬ್ರ ಗಿಡ ಈ ಥರ ಎಲ್ಲ, ಮತ್ತು ತುಳಸಿ ಈ ಥರ ಎಲ್ಲ ಸುಮಾರು ಗಿಡಗಳನ್ನ ಹಾಕಿದ್ದಾರೆ. ಅದೇ ಹೇಳ್ದಂಗೆ ಮೇಂಟೆನೆನ್ಸ್ ಕಡಿಮೆ. ಯಾಕೆಂದರೆ ಏನೇ ಆದರೂ ಅಷ್ಟೇ, ನಾವು ಮೇಂಟೈನ್ ಮಾಡಿದಾಗೆಲ್ಲ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮೇಂಟೈನ್ ಮಾಡಿಲ್ಲ ಅಂದರೆ ಈ ಥರ ಆಗುತ್ತೆ ನೋಡಿ. ಇನ್ನೂ ಈ ಸೈಡು ಅಷ್ಟೇ ದಾಸವಾಳ ಗಿಡಗಳಂತೂ ಸುಮಾರು ಹಾಕಿದ್ದಾರೆ. ಅಂದರೆ ಅದು ಪ್ರೂನಿಂಗ್ ಮಾಡಿಲ್ಲ, ಯಾವುದೇ ಗಿಡನೂ ಪ್ರೂನಿಂಗ್ ಮಾಡಿಲ್ಲ. ಎಲ್ಲ ಅದು ತುಂಬ ಹೈಟ್ ಬೆಳ್ಕೊಂಡಿದೆ ನೋಡಿ. ಅಲ್ಲಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಹೈಟ್ ಬೆಳೆದಿದೆ. ಹೂವು ಅಂತೂ ತುಂಬ ಇದ್ದಾವೆ. ಅಂದರೆ ನೋಡಿ, ಇದು ಒಂದು ಬುಡದಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ರೆಂಬೆಗಳೆಲ್ಲ ಬೆಳ್ಕೊಂಡೋಗಿದೆ. ನೋಡ್ಬೇಕು, ಯಾವಾಗಾದರೂ ಹೋದಾಗ ಅದನ್ನು ಪ್ರೂನ್ ಮಾಡಿ ನಾನು ಒಂದು ಸ್ವಲ್ಪ ಕಟಿಂಗ್ ಎಲ್ಲ ತೊಗೊಬಂದು ನೆಡಬೇಕು. ಎಲ್ಲ ಡಬಲ್ ಪೆಟಲೇ ಇರೋದು ಜಾಸ್ತಿ. ಅಂದರೆ ರೆಡ್ ಕಲರು, ಆರೆಂಜು, ಪಿಂಕು ಈ ಥರ ಎಲ್ಲ ತುಂಬ ಇದ್ದಾವೆ. ಅವೆಲ್ಲನೂ ಸ್ವಲ್ಪ ನಂದು ಕಟಿಂಗ್ ತೊಗೊಬಂದು ನೆಡಬೇಕು. ಇನ್ನು ಇದು ಗುಲಾಬಿ ನನ್ನ ಗಾರ್ಡನಲ್ಲಿದೆ ನೋಡಿ, ಆ ಥರ ಗುಲಾಬಿ ಡಬಲ್ ಕಲರು ನಾನು ಇಲ್ಲಿಂದನೇ ತೊಗೊಬಂದು ಹಾಕಿದ್ದು ಅದು. ಇನ್ನು ಇದು ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಫುಲ್ಲು ಹರಡ್ಕೊಂಡ್ಬಿಟ್ಟಿದೆ. ಈ ಮಲ್ಲಿಗೆ ಗಿಡದಲ್ಲಿ ಹೂ ಬಿಡ್ತು ಅಂದರೆ ಒಂದೊಂದು ಸತಿ ಒಂದು ಐದು ಕೆ ಜಿಯಷ್ಟು ಹೂ ಬಿಡುತ್ತೆ. ನಮ್ಮಮ್ಮ ತಗೊಂಡೋಗಿ ಅದನ್ನು ಬೆಳ್ಳೂರಲ್ಲಿ ಹೋಗಿ ಮಾರ್ತಾರೆ. ಇನ್ನು ಇದು ನೋಡಿ, ಇದು ಡಬಲ್ ಪೇಟಲು, ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ರೆಡ್ ಕಲರು. ನನ್ನ ಗಾರ್ಡನಲ್ಲಿ ಇದೆಯಲ್ಲ ಅದೇ ಥರದ್ದು ಇದು. ಅಂದರೆ ನಮ್ಮ ಮನೆ ಇರೋದು ರೋಡ್ ಸೈಡೇನೆ ನೋಡಿ, ಅಲ್ಲಿ ರೋಡೆಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಇನ್ನು ಇದು ನಿಂಬೆ ಗಿಡ. ನಿಂಬೆ ಗಿಡ ಅಂತೂ ಹೇಳಂಗೆ ಇಲ್ಲ, ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದೆ. ಅದರಲ್ಲೂ ಎಷ್ಟು ದಪ್ಪ ಇದೆ ನೋಡಿ, ಅಂದರೂ ಸಖತ್ತು ಕಾಯೆಲ್ಲ ಬಿಟ್ಟಿದೆ. ನಾವೇನು ಅದೇನು ಹಾರ್ವೆಸ್ಟ್ ಮಾಡಲಿಲ್ಲ. ಈ ನಿಂಬೆಹಣ್ಣೆಲ್ಲ ಹಾರ್ವೆಸ್ಟ್ ಮಾಡಿ ನಮ್ಮಮ್ಮ ಸಂತೆಗೆ ಹಾಕ್ತಾರೆ. ನಮ್ಮೂರಲ್ಲಿ ಸೋಮವಾರ ಸಂತೆ ಇರೋದು, ಹಂಗಾಗಿ ಸಂತೆಗೆಲ್ಲ ತಗೊಂಡೋಗಿ ಮಾರ್ತಾರೆ. ಮತ್ತು ಮಾಮೂಲಿ ಟೈಮಲ್ಲೂ ತಗೊತಾರೆ. ಇನ್ನು ಈ ಸೈಡು ಅಲ್ಲಿ ತೆಂಗಿನ ಮರದ ಬುಡದಲ್ಲಿ ಕನಕಾಂಬ್ರ ಗಿಡ ಎಲ್ಲ ಹಾಕಿದ್ದಾರೆ ನೋಡಿ. ಅದು ಅಷ್ಟೇ, ಕನಕಾಂಬ್ರ ಹೂನು ಬಿಟ್ಟಿದೆ, ಮತ್ತು ಚೆಂಡು ಹೂವಿನ ಗಿಡ ಎಲ್ಲ ಹಾಕಿದ್ದಾರೆ. ಮನೆ ಮುಂದ್ಗಡೆನೆ ಒಂದು ನಾಲ್ಕು ತೆಂಗಿನ ಮರ ಇಟ್ಟಿದ್ದಾರೆ. ಅದು ತುಂಬ ದೊಡ್ಡ ದೊಡ್ಡದವು ಆಗಿದೆ. ಇನ್ನು ಮನೆ ಮುಂದೆ ಇದು ತುಳಸಿ ಗಿಡ. ಆ ತುಳಸಿ ಗಿಡದ ಪಕ್ಕದಲ್ಲಿ ಆ ತೆಂಗಿನ ಮರದ ಬುಡದಲ್ಲಿ ಚೆಂಡು ಹೂವಿನ ಗಿಡ ಹಾಕಿದ್ದಾರೆ ನೋಡಿ. ಇದೇ ಒಂಥರ ವೆರೈಟಿ ಚೆಂಡು ಹೂವಿನ ಗಿಡ ನೋಡಿ. ಇದು ಮೇನ್ ರೋಡು, ಆ ಮೇನ್ ರೋಡ್ ಪಕ್ಕದಲ್ಲೇ ಇರೋದು ನಮ್ಮನೆ ನೋಡಿ. ಎಷ್ಟೊಂದು ಚೆಂಡು ಹೂವನ್ನು ಸಹ ಬಿಟ್ಟಿದ್ದಾವೆ. ಇನ್ನು ಇದು ತುಳಸಿ ಗಿಡ, ಅಂದರೆ ದೇವ್ರ ಮನೆ ಎದುರಿಗೇನೆ ತುಳಸಿ ಗಿಡ ಹಾಕಿದ್ದಾರೆ. ಇನ್ನು ಇವರು ನಮ್ಮ ತಂದೆ. ಯಾಕೆ ಟೋಪಿ ಹಾಕಿದ್ದಾರೆ ಅಂದರೆ ಅವರಿಗೆ ಜಡೆ ಬಂದಿತ್ತು, ಹಂಗಾಗಿ ಅವರು ಟೋಪಿ ಹಾಕೊಂಡೇ ಇದ್ದರು. ಅವ್ರು ಇವಾಗಿಲ್ಲ, ತೀರೋಗಿದ್ದಾರೆ. ಇವ್ರ ಮೇಲೆ ವೆಂಕಟರಮಣ ಸ್ವಾಮಿ ದೇವ್ರು ಬರ್ತಿತ್ತು. ಅಂದರೆ ತುಂಬ ದೂರದಿಂದ ಎಲ್ಲ ಬರೋರು ಕೇಳೋದಕ್ಕೆ. ಇವಾಗ ನೋಡಿ ನಾವು ಪೂಜೆಗೆ ಅಂತ ಹೋಗಿದ್ದೀವಿ. ಇದು ದೇವ್ರ ಮನೆ. ಮಾಮೂಲಿ ಹಳ್ಳಿ ಮನೇಲಿ ಹೆಂಗಿರುತ್ತೆ ಮನೆಗಳು ಅಂತ ಗೊತ್ತಲ್ವಾ ನಿಮಗೆ? ನೋಡಿ, ಇದು ದೇವ್ರ ಮನೆ. ಅಂದರೆ ಇವಾಗ ಅಲ್ಲಿ ನನ್ನ ತಮ್ಮ ಇವಾಗ ಪೂಜೆ ಮಾಡ್ತಾ ಇರೋದು. ಅಂದರೆ ನಮ್ಮಪ್ಪ ತೀರೋದ್ಮೇಲೆ ಇವ್ನು ನಮ್ಮ ತಮ್ಮನೇ ಪೂಜೆ ಮಾಡ್ತಾ ಇರೋದು ನೋಡಿ. ಇಷ್ಟು ಪೂಜ್ಕೊಂಡಿರೋಂಥದ್ದು. ಅಂದರೆ ವೆಂಕಟರಮಣ ಸ್ವಾಮಿ ಬರ್ತಾಯಿತ್ತು ನಮ್ಮಪ್ಪನ ಮೇಲೆ.
ಅಂದರೆ ಅವರಿಗೆ ಜಡೆ ಎಲ್ಲ ಬಂದಿದೆ ನೋಡಿ. ಇದು ಕರಿಯಣ್ಣ, ಕೆಂಚಣ್ಣ. ಸಾಮಾನ್ಯವಾಗಿ ವೆಂಕಟರಮಣ ಸ್ವಾಮಿ ಒಕ್ಲವ್ರಿಗೆ ಗೊತ್ತಿರುತ್ತೆ ಇದು ದೇವ್ರ ಬಗ್ಗೆ. ಅದ ನೋಡಿ, ಆ ಸೈಡ್ ಇರೋದು ರೆಡ್ ಕಲರು ಕೆಂಚಣ್ಣ, ಈ ಸೈಡ್ ಇರೋದು ಕರಿಯಣ್ಣ. ಈ ಥರ ಅಂದರೆ ಅದನ್ನು ವೆಂಕಟರಮಣ ಸ್ವಾಮಿದು ಅರ್ಸೇವೆ ಮಾ ಅಂತ ಮಾಡ್ತಾರೆ ನೋಡಿ. ಅರ್ಸೇವೆ ಮಾಡಿದಾಗ ಅದನ್ನು ಹೋಲಿ ಆಡ್ತಾರೆ ಅದನ್ನು. ಅದು ಅವಾಗ ಅದನ್ನು ಕರಿಯಣ್ಣ ಕೆಂಚಣ್ಣನ ಬಳಸ್ತಾರೆ. ಅವನು ಪೂಜೆ ಮಾಡ್ತಿದ್ದ. ಪೂಜೆ ಎಲ್ಲ ಮಾಡಿ ಆದಮೇಲೆ ಮಂಗಳಾರತಿ ಕೊಟ್ಟು ಮತ್ತು ಪ್ರಸಾದ ಕೊಡ್ತಾ ಇದ್ದ ನಮ್ಮಮ್ಮನಿಗೆ. ಫಸ್ಟಿಗೆ ನಮಗೆ ಎಲ್ಲ ಕೊಟ್ಟಾಗಿತ್ತು. ಇವಾಗ ಅವರು ಲಾಸ್ಟಿಗೆ ಬಂದ್ರಲ್ಲ, ಅವರಿಗೆ ಕೊಡ್ತಾ ಇದ್ದ. ಅಂದರೆ ಎಸ್ ಏನೇ ಆದ್ರೂ ನಮ್ಮಪ್ಪ ಮಾಡಿದಷ್ಟು ಇವನಿಗೆ ಬರೋದಿಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ. ಏನೋ ನೋಡೋಣ, ಕಲೀತಿದ್ದಾನೆ, ಭಗವಂತಂಗೆ ಬಿಟ್ಟಿದ್ದು. ಇವರು ನಮ್ಮಮ್ಮ. ಅವರಿಗೆ ಅವನು ಮಂಗಳಾರತಿ ಎಲ್ಲ ಕೊಟ್ಟು ಮತ್ತು ತೀರ್ಥ ಎಲ್ಲ ಕೊಟ್ಟು ಪ್ರಸಾದ ಕೊಡ್ತಿದ್ದಾನೆ. ಅಂದರೆ ಫಸ್ಟಿಗೆ ನಮಗೆಲ್ಲ ಕೊಟ್ಟಿದ್ದಾಯ್ತು ಅವನು, ಇವ್ರು ಲಾಸ್ಟಿಗೆ ಬಂದ್ರಲ್ಲ ಅಂದ್ಬಿಟ್ಟು ಅವ್ರಿಗೆ ಕೊಡ್ತಾ ಇದ್ದಾನೆ. ನಮ್ಮಪ್ಪ ಕಷ್ಟಪಟ್ಟು ಹೆಣ್ಮಕ್ಳನ್ನ ಓದಿಸಿದ್ರು. ಅಂದರೆ ನಾವು ನಾಲ್ಕು ಜನ ಹೆಣ್ಮಕ್ಳು, ಒಬ್ಬನೇ ತಮ್ಮ ಲಾಸ್ಟ್ ಅವನು. ನಾಲ್ಕು ಜನ ಹೆಣ್ಮಕ್ಳು ಕಷ್ಟಪಟ್ಟು ಓದಿಸಿದ್ರು. ನಮ್ಮಪ್ಪ ಅಂದರೆ ಕಾರ್ಪೆಂಟ್ರ್ ಕೆಲಸ ಮಾಡ್ತಾ ಇದ್ದಿದ್ದು. ಕಷ್ಟಪಟ್ಟು ನಮ್ಮನ್ನು ಹೆಣ್ಮಕ್ಳನ್ನ ಓದಿಸಿ ಬೆಳೆಸಿ ಮತ್ತು ಮದುವೆನೂ ಮಾಡಿದ್ರು. ಆಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸೋದೇ ಕಷ್ಟ. ಅದರಲ್ಲೂ ನಮ್ಮ ಅಪ್ಪನಿಗೆ ನಾವು ನಾಲ್ಕು ಜನ ಹೆಣ್ಮಕ್ಳು, ಈ ನಾಲ್ಕು ಜನ ಹೆಣ್ಮಕ್ಳನ್ನ ಓದಿಸೋದು ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿ ಅಲ್ವಾ. ಆದರೂ ನಮ್ಮನ್ನು ಯಾವುದೇ ರೀತಿ ಕಷ್ಟ ಬರದೇ ಇರೋ ಥರ ಬೆಳೆಸಿ ಓದಿಸಿ ಚೆನ್ನಾಗಿ ಸಾಕಿದ್ರು ನೋಡಿ. ಇವನು ನನ್ನ ತಮ್ಮ, ಇವರು ನಮ್ಮಮ್ಮ. ಅಲ್ಲಿ ಹಿಂದೆ ಫೋಟೋದಲ್ಲಿರೋರು ಅವರೇ ನಮ್ಮಪ್ಪ. ಅವರಿಗೆ ದೇವ್ರು ಬತ್ತಿದ್ದು, ಅವರಿಗೆ ಮುನೇಶ್ವರಂದು ಜಡೆ ಬಂದಿತ್ತು. ಆ ಜಡೆ ಬಂದಿದ್ದಕ್ಕೆ ಅವರು ಟೋಪಿ ಹಾಕೊಂಡು ಹೊರಗಡೆ ಎಲ್ಲ ಓಡಾಡ್ತಾಯಿದ್ರು ನೋಡಿ. ಇನ್ನು ಇದು ದೇವ್ರ, ಅದು ದೇವ್ರ ಮನೆ. ಇನ್ನು ಇದು ಹಾಲಲ್ಲಿ ಒಂದು ಫೋಟೋ ಇಟ್ಟಿದ್ದಾರೆ. ಹಾಲಲ್ಲಿ ನಮ್ಮಮ್ಮ ಪೂಜೆ ಮಾಡ್ಕೊತಿರ್ತಾರೆ. ಈ ದೇವ್ರ ಮನೆಗೆ ಯಾರು ಹೋಗಂಗೆ ಹೋಗೋದಿಲ್ಲ. ಅಂದರೆ ನನ್ನ ತಮ್ಮ ಮಾತ್ರ ಹೋಗ್ತಾನಷ್ಟೇ. ಫಸ್ಟ್ಗೆ ನಮ್ಮಪ್ಪ ಹೋಗ್ತಿದ್ರು, ಅವ್ರು ತೀರೋದ್ಮೇಲೆ ಇವಾಗ ನನ್ನ ತಮ್ಮ ಹೋಗ್ತಿದ್ದಾನೆ. ನನ್ನ ತಮ್ಮ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡೋದು. ಯಾರಿಗೇ ಆದರೂ ಅಷ್ಟೇ, ಇದ್ದಾಗ ಯಾರ ಬೆಲೆನೂ ಗೊತ್ತಾಗೋದಿಲ್ಲ. ಅವರನ್ನು ಕಳ್ಕೊಂಡ್ಮೇಲೆ ಅವ್ರ ಬೆಲೆ ಏನು ಅನ್ನೋದು ಗೊತ್ತಾಗೋದು. ಹಂಗಾಗಿ ಇವತ್ತು ನಮಗೂ ನಮ್ಮ ಅಪ್ಪನ ನೆನಪು ತುಂಬಾ ಕಾಡುತ್ತೆ. ನಮ್ಮಪ್ಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತಲೂ ಎಲ್ಲೋ ಒಂದು ಕಡೆ ಅನಿಸುತ್ತೆ. ಏನು ಮಾಡೋಕ್ಕಾಗತ್ತೆ. ನಮ್ಮೂರಿನ ಸೈಡವರು ನನ್ನ ವೀಡಿಯೋ ಏನಾದರೂ ನೋಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ಕಮೆಂಟ್ ಮಾಡಿ. ಬದುಕಿದ್ರೆ ನಮ್ಮಪ್ಪನ ರೀತಿ ಬದುಕಬೇಕು. ಯಾಕೆ ಅಂತೀರಾ? ನಮ್ಮಪ್ಪ ಒಬ್ಬರೇ ಹೋರಾಡಿ ಸ್ವಂತ ಜಮೀನು ಮಾಡಿ ನಾಲ್ಕು ಜನ ಹೆಣ್ಮಕ್ಳನ್ನ ಬೆಳೆಸಿ ಓದಿಸಿ ಅವ್ರನ್ನ ಒಂದು ನೆಲೆ ಮಾಡಿದ್ರು ನೋಡಿ, ಅದು ಅಲ್ವಾ ಗ್ರೇಟು. ನಮ್ಮೂರಿನ ಜನ ನಮ್ಮಪ್ಪನಿಗೆ ತುಂಬಾ ತೊಂದರೆ ಕೊಟ್ಟರು. ಆದರೂ ಅವರನ್ನೆಲ್ಲ ಮೆಟ್ಟಿ ನಿಂತು ನಮ್ಮೂರಲ್ಲೇ ನೆಲೆಯಾಗಿ ನಿಂತರು. ಆದರೂ ಭಗವಂತ ನಮ್ಮಪ್ಪನ ಕೈ ಬಿಡಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.